ಸರ್, ನೀವು ಕುಟುಂಬ ಸಮೇತರಾಗಿ ಬಂದಿದ್ರಿ. ಈ ಇವತ್ತು ಈ ಸಲದ ವೋಟನ್ನು ಅಬ್ಸರ್ವ್ ಮಾಡಿದರೆ ಯೂತ್ಸ್ ಕಮ್ಮಿ ಆಗಿದೆ ವೋಟಿಂಗ್.
ಅಲ್ಲ, ಪ್ರತಿ ಸಲ ಏನಾಗ್ತಿದೆ, ನಾನು ಇಲ್ಲಿ ಪ್ರತಿ ಸಲ ಇದೇ ಆಗಿದೆ. ಕಳೆದ ನಾಲ್ಕೈದು ಚುನಾವಣೆಗಳು ಈಗ ನೀವು ಅವ್ರು ಮರ್ತು ಬಿಡಿ, ಯಾರು ಬಂದಿದ್ದಾರೆ ಅವರನ್ನು ವಿಚಾರಿಸ್ಕೊಳ್ಳಿ, ಯಾರು ಬರಲಿಲ್ಲ.
ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿನೇ ಆಗ್ತಾ ಇದೆ ಸರ್.
ಅಲ್ಲ ಅಲ್ಲ,
ಸರ್, ಇವತ್ತು ಟೂ ಓ ಕ್ಲಾಕ್
ಬರೋದಿಲ್ಲ ಅವರು, ಯಾರು ಬರೋದಿಲ್ಲ, ಯಾರು ಬರ್ತಾರೆ ಟೂ ಓ ಕ್ಲಾಕು ಅದು ಪ್ರಶ್ನೆ ಅಲ್ಲ.
ಟೂ ಓ ಕ್ಲಾಕ್ವರೆಗೂ ತರ್ಟಿ ಫೋರ್ ಪರ್ಸೆಂಟ್.
ಅಲ್ಲಿ ಅವ್ರು ಹೇಳತಕ್ಕ
That is not the point. Point ಯಾರು ಬರ್ತಾರೆ ಅವರನ್ನು ವಿಚಾರಿಸ್ಕೊಳ್ಳಿ. ಎವ್ರಿ ಪ್ರತಿಯೊಂದು ಚುನಾವಣೆಯಲ್ಲಿ ಯಾರು ಬರೋದಿಲ್ಲ ಅವರ ಬಗ್ಗೆ ಮಾತಾಡಿ, ಯಾಕೆ ಮಾತಾಡಬೇಕು ಅವರನ್ನು? ಕಳೆದ ಚುನಾವಣೆಯಲ್ಲಿ ವೋಟ್ ಮಾಡಿದ್ದಾರೆ ನೋಡಿ, ಈ ಚುನಾವಣೆಯಲ್ಲಿ list delete their name from the list. ಏನು ಇದು ಶಿಕ್ಷೆನೇ ಇಲ್ಲ ಅದ್ರ ಪಾಡಿಗೆ. ಇದು ಏನು ಎಷ್ಟು ಇನ್ನೇನು ಮಾಡಬೇಕು ಅಲ್ಲಿ? ದೇಶಕ್ಕೋಸ್ಕರ ಪ್ರಾಣದ ಬಲಿತ್ಯಾಗ ಮಾಡೋರು ನಮ್ಮ ಜವಾನರಿದ್ದಾರೆ. ಐದು ವರ್ಷಕ್ಕೆ ಒಂದು ಸಲ ಮತದಾನಕ್ಕೆ ಹೋಗಿ ಬನ್ನಿ ಅಂತಂದ್ರೆ ಬರೋದೇ ಇಲ್ಲ ಅಂದ್ರೆ ಪದೇ ಪದೇ ಅಂಥವರನ್ನು ಲಿಸ್ಟಿಂದ, ಇಲೆಕ್ಟೋರಲ್ ಲಿಸ್ಟಿಂದ ಡಿಲೀಟ್ ಮಾಡಬೇಕು. ಇದು ಅವ್ರ ಬಗ್ಗೆನೇ ಮಾತಾಡೋದು.
ಅಂದ್ರೆ ಕಡ್ಡಾಯ ಮತದಾನ ಜಾರಿಗೆ ಬರ್ಬೇಕಲ್ವ ಸರ್?
ಯಾರು ಬರೋದಿಲ್ಲ ಅವ್ರ ಹೆಸರು ಕಡ್ಡಾಯ. ಇದು ಯಾವುದು ಕಡ್ಡಾಯದ ಪ್ರಶ್ನೆ ಅಲ್ಲ ಇದು. ಅವರವ್ರು ಇದು ಪ್ರಜಾಪ್ರಭುತ್ವ ಒಂದು ಒಪ್ಪಿದ್ಮೇಲೆ ಎಲ್ಲರೂ ಅದರಲ್ಲಿ ಭಾಗಿಯಾಗಬೇಕು. ಪದೇ ಪದೇ ಅದೇ ಆದಾಗ ನಾವು ಬಂದು ಬಂದಾಗಲೆಲ್ಲ ಯಾರು ಬಂದಿಲ್ಲ ಅವ್ರ ಬಗ್ಗೆನೇ ಮಾತಾಡೋದು, ಯಾರು ಬಂದಿದ್ದಾರೆ ಅವ್ರ ಬಗ್ಗೆ ಮಾತಾಡೋದು.
ಹೌದು, ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಇದೆ ತರ.
ಅಂದ್ರೆ ಸರ್, ಜಿಲ್ಲೆಗಳಲ್ಲಿ ಮತದಾನ okay, ಬೆಂಗಳೂರಲ್ಲಿ ಕಮ್ಮಿ ಆಗ್ತಾ ಇದೆ ಸರ್.
No, I don't care, I don't want. ಎಲ್ಲಿ ಬೇಕಾದರೂ ಕಮ್ಮಿ ಆಗಲಿ, ಯಾರು ಬರೋದಿಲ್ಲ, ಯಾರು ಮತಗಟ್ಟೆಗೆ ಹೋಗ್ಬೇಕಾದ್ರೆ ಅವ್ರ ಹೆಸರು ಡಿಲೀಟ್ ಮಾಡಿ. ಬಿಗಿನ್ this ನಾವು.
ಸರ್, ಅದರಲ್ಲೂ ಪ್ರಮುಖವಾಗಿ ಯೂತ್ಸ್ ವೋಟ್ ಆಗ್ತಿಲ್ಲ.
ನೀವು ನೀವು ಹಾಗೆ ಹೇಳ್ತೀರಿ ನಮ್ಗೆ, how do know?
ಅದೇ ಸರ್, ನಾವು ಬೆಳಗಿಂದ ಗಮನಿಸಿದ ಪ್ರಕಾರ
ಇಲ್ಲ ಇಲ್ಲ, ನೀವು ನೀವು ಹಾಗೆ ನೀವು ಡೆಫಿನೆಟ್ ಆಗಿ ಹೇಳೋದು. ಯೂತ್ಸನ್ನೇ ಯಾಕೆ ಬ್ಲೇಮ್ ಮಾಡ್ತೀರಿ? ಯಾಕೆ ಯಾಕೆ ಯಾರು ಬೇರೆಯವರು
ಅಂದರೆ ಸೀನಿಯರ್ ಸಿಟಿಸನ್ಸ್ ಆಗಿರಬಹುದು, ಏಜ್ ಇರೋ ಅವ್ರ ಅವ್ರ ಸಂಖ್ಯೆ
ಹಾಗಿರಬಹುದು ಅನ್ನೋದು ಬೇಡ.
ಸರ್,
ನೀವು ಲಿಸ್ಟ್ ಐಡೆಂಟಿಫೈ ಮಾಡಿ ಆಮೇಲೆ ಮಾತಾಡಿ.
ಜಾಸ್ತಿ ಇದೆ.
ನೀವು you are journalist, you should get the list.
ಈ ಕಡೆ ನೋಡೋದು
ಕಳೆದ ಸಲ ಯಾರು ಹಾಕಿದ್ರು ಏನೇ ಏಜ್ ಗ್ರೂಪು ನೋಡಿ, ಈ ಸಲ ಯಾರು ಬಂದಿಲ್ಲ ಏಜ್ ಗ್ರೂಪ್ ನೋಡಿ, ಡಿಲೀಟ್ there names.
Sir.
ಆಮೇಲೆ ಯೂತ್ ಅಂತ ಹೇಳಿ. ಪ್ರತಿ ಸಲ ಯೂತಿಗೆ may be youths are voting.
ಅಲ್ಲ, ಈ ಮತದಾನ ಮಹತ್ವ ತಿಳಿದೇ ಇರೋದೇ ಇದೊಂದು ಕಾರಣ ಅನ್ಸುತ್ತೆ ಸರ್.
ಅಯ್ಯಯ್ಯೋ,
ಮತದಾನ
ಈ ಕಡೆ ಲೋಗೋ
ಎಪ್ಪತ್ತೈದು ವರ್ಷ
ಮಹತ್ವ
ಹಿಡೀರಿ, ಲೋಗೋ ಈ ಕಡೆ ಹಿಡೀರಿ, ಕಾಣಿಸ್.
ಆಯ್ತು ಇನ್ನು ಮತದಾನಕ್ಕೆ ಕರ್ತವ್ಯ ಯಾವುದು?
ಸರ್, ಭವ್ಯ ಕನಸು, ಭಾರತದ ಕನಸು ಹೇಗಿರಬೇಕು ಅಂತ ಮುಂದಿನ ಸರ್ಕಾರ ಬಂದಾಗ ಜವಾಬ್ದಾರಿ ಆಗಿರ್ಬೋದು, ಹೇಗಿರಬೇಕು ಅಂತ ಸರ್?
ಅದೆಲ್ಲೋ ಅವ್ರ ಜವಾಬ್ದಾರಿಯಲ್ಲೇ ಮಾಡ್ತೀನಿ ಅಂತ ಎಲ್ಲ ಹೇಳ್ತಿದ್ರು. ಸೊ ನೋಡುವ ನೀವು ಹೇಗೆ ಅಂತ.
ಸರ್, ನೀವು
ಅದು ಮುಂದೆ ಮುಂದೆ ಮುಂದಿನ ಹತ್ತು ವರ್ಷ, ಐದು ವರ್ಷ, ಹತ್ತು ವರ್ಷ ಅಂದರೆ ಮೂರು ಸಾವಿರದ ಆರುನೂರ ಐವತ್ತು ದಿವಸ, ಅದರ ಅರ್ಧ ಐದು ವರ್ಷ. ನೋಡುವ ಹೇಗೆ ಮುಂದೆ ಅಂತ. ಇದೊಂದು ಒಂಥರ ನಾವು ಚಾನ್ಸ್ ತಗೋತೀವಲ್ಲ, ಅಂದರೆ ಮತದಾರರು ಚಾನ್ಸ್. ಅದಕ್ಕೆ ಬಹುಶಃ ಏನೋ ಬೇಸರ ಇರ್ಬೋದು, ಅದಕ್ಕೆ ಬಾರದಿರ್ಬೋದು, ಇದು ಕಾರಣ ನಿಷ್ಕಾರಣವಾಗಿ ಅಲ್ಲದೆ ಇರ್ಬೋದು. ಸೊ ಅದು ಅವರಿಗೂ they may have good reason ಯಾಕೆ ನಾವು ಮತ ಕಟ್ಟೋದು ಹೋಗುವುದಿಲ್ಲ.
ಸರ್, ಈಗ ಮತದಾನಕ್ಕೆ ಇನ್ನೂ ಒಂದು ಮೂರು ಗಂಟೆ ಟೈಮ್ ಇದೆ ಸರ್. ಮತದಾನ ಮಾಡದೇ ಇರೋರಿಗೆ ಅನಂತ್ನಾಗ್ ಅವ್ರು ಏನು ಸಂದೇಶ ಕೊಡ್ತಾರೆ ಸರ್?
ಅದೇ ಹೌದು, At the same time ಈಗ ಅನೇಕ ಸಲ ಕೆಲವು ಕಡೆ ಅನೇಕ ಕಡೆ ಕೇಳಿ ಬರ್ತದೆ, ನಾವು ಏನಾದ್ರು ಹೇಳ್ತೀವಿ ಮತಕ್ಕೆ ಹೋಗಿ ಮತದಾನಕ್ಕೆ ಹೋಗಿ ಅಂತ. ಅವರು ಅಂದರೆ ಕಳೆದ ಐದು ವರ್ಷದಿಂದ ಹತ್ತು ವರ್ಷದಿಂದ ಯಾರು ಯಾರಿಗೋಸ್ಕರ ನಾವು ಮತ ಹಾಕಿದ್ದು ಅವರು ಬರಲೇ ಇಲ್ಲ, ಯಾವತ್ತೂ ನಮ್ಮನ್ನು ವಿಚಾರಿಸ್ಕೊಳ್ಳೇ ಇಲ್ಲ, ನಾವು ಯಾಕೆ ಹೋಗಿ ಹಾಕ್ತೀವಿ? ಹಾಗೂ ಅವ್ರ ರಿಯಾಕ್ಷನು ಇರ್ತದೆ.
ಏನು ಮೆಸೇಜ್ ಪಾಸ್ ಮಾಡ್ತೀರಾ ಸರ್ ಅವ್ರಿಗೆಲ್ಲ ಈಗ?
ಏನಿಲ್ಲ, ಇದೇ ಮೆಸೇಜ್, ಯಾರು ಬಂದಿಲ್ಲ ಅವರು ಲಿಸ್ಟನ್ನು ತೆಗೀರಿ, ರಿಮೂವ್ ಅಟ್ಲೀಸ್ಟ್ ಅವ್ರ ಬಗ್ಗೆ ಚರ್ಚೆ ಮಾಡೋದು. ನಾವು ಬಂದವರಿಗೆ ಇದು ಐದನೇ ಸಲ ಆರನೇ ಸಲ ಅವರ ಬಗ್ಗೆನೇ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ.
Correct, correct.
ಹೌದು.
ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಸೇಮ್ ಹೇಳಿದ್ರಿ ನೀವು, ಅದರಿಂದ ಅಗ್ರೆಸಿವ್ ಆಗಿದ್ದೀರಿ.
ಹಾಗೆ
ಸೇಮ್ ಪ್ರಾಬ್ಲಮ್ಸೇ ಆಗ್ತಾ ಇದೆ ಸರ್, ಸೇಮ್ ಪ್ರಾಬ್ಲಮ್ಸ್ ಪ್ರತಿ ಎಲೆಕ್ಷನ್ ಅಲ್ಲಿ.
ಕರೆಕ್ಟ್, ಕರೆಕ್ಟ್.
ಯಾರು ಆರ್ ಎಸ್ ಎಸ್ ಬಂದವರು ಯಾರು ಪ್ರಾಬ್ಲಮ್ ಅಂತಿಲ್ಲ, ನೀವು ಪ್ರಾಬ್ಲಮ್ ಅಂತಿದ್ದೀರಿ.
ಹಾ, ಅಲ್ಲ, ಮತದಾನ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.